ಈ ಎಲ್ಲ ನನ್ನ ಊರಿನ ಹಿರಿಯರಿಗೂ ಮತ್ತು ನೋಡಾಕ ಬಂದಂಥ ಅಭಿಮಾನಿಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರ ಹೇಳುತ್ತಾ, ಇದು ಏನು ಕಾಡರಕೊಪ್ಪ ಕಣಪ್ಪ ಅಂದ್ರೆ ಒಂದು ಮೊನ್ನೆ ಸಲ ನಾವು ಅಂಜ್ಕೋತ ಬಂದೀವಿ ಕಣಕ್ಕೆ ಬರ್ಬೇಕಾದ್ರೆ. ಹೆಂಗಂದ್ರೆ ರೀ, ಮೊನ್ನೆ ಸಲ ಏನಾಗಿತ್ತು, ಬಂದು ಹೊಳ್ಳಿ ಹೋಗಿದ್ವಿ. ಈ ಭವನ ನಮ್ಮ ತೆಕ್ಕಿದ್ದು ಇತ್ತು, ಯಾಕಂದ್ರೆ ಮತ್ತೆ ಹೋದ್ರೆ ಹೆಂಗಪ್ಪ ಅನ್ನಂಗೆ ಅದೊಂದಿತ್ತು. ದೇವ್ರ ಪುಣ್ಯದಿಂದ ಬಬಲಾದಿ ಮುತ್ತನ ಆಶೀರ್ವಾದ ಚಲೋ ಆತ್ರಿ, ಎಲ್ಲ ಚಲೋ ಆಡಿಸಿದ್ರಿ. ಮತ್ತೇನಿಲ್ರಿ, ನಮ್ದು ಏನಂದ್ರೆ ಅವ್ರ ಏನೋ ಸಮಸ್ಯೆ, ನಿಮ್ಮ ಸಮಸ್ಯೆ ಬಗ್ಗೆ ಒಂದು ಮಾತು ಹೇಳ್ತೀನಿ. ನನ್ನ ಏನು ನಮ್ದು ನಾ ಗಾಡಿ ಹೊಡಿಯೋದು ಆತು, ನನ್ನ ಗಾಡಿದ ಹೊತ್ತಿಂದ ಆತು, ಕಾಂಪ್ರಮೈಸೇನ ಏನು ನನಗೆ ಒಟ್ಟು ನನ್ನ ಜೀವನದಾಗ ಮಾಡಿಲ್ರಿ. ಅದು ನನ್ನ ಪೂರ್ತಿಕ ಅದನ್ನೊಂದು ಮಾತಾಡಬೇಡ್ರಿ. ಯಾರೋ ಒಂದು ನ್ಯೂಸ್ ಕೆಲವೊಂದು ಮಂದಿ ಮಾತಾಡ್ರು. ಅದಂತೂ ಏನೈತಿ, ಬಬಲಾದಿ ಮುತ್ಯಾನ ಏರಿಯಾದಾಗ ನಾ ಇರ್ತೀನಿ, ನಾನು ಇರೋದ ಗಲಗಲಿ ನಾ, ಯಾಕಂದ್ರೆ ಅವ್ನ ಏರಿಯಾ ಅದ ಅವಂದ ತಾಲೂಕ. ಹಿಂಗಾಗಿ ಆ ನಾವು ಎಲ್ಲ ಸುಳ್ಳು ತಪ್ಪಂತ್ರು ಒಟ್ಟ ಮಾಡ ಕಾಂಪ್ರಮೈಸೇಷನ್ ಅಂತೂ ನನ್ನ ಜೀವನದಾಗ ಆಗಿಲ್ಲ, ಆಗಂಗಿಲ್ಲ ರೀ. ಅದು ಗಂಡಸರು ಅನ್ನಂಗಿಲ್ಲ ಕಾಂಪ್ರಮೈಸೇಷನ್ ಆದ್ರೆ, ಮೊದಲೇ ಮಾತು ಹೇಳ್ತೀನಿ. ಅದಂತೂ ನಾನು ಗಾಡಿ ಬದಲು ಒಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ. ಮತ್ತು ಎಲ್ಲ ನನ್ನ ಕಮಿಟಿ ಯಾರಿಗೂ ಇನ್ನೊಮ್ಮೆ ನಮಸ್ಕಾರ ಹೇಳುತ್ತಾ, ಇನ್ನೂ ಚಂದ ದೇವ್ರು ಇನ್ನೊಮ್ಮೆ ನಿಮಗೆ ಇನ್ನೊಟ್ಟು ಶಕ್ತಿ ಕೋಲಿ ಮುಂದೆ ಚಲೋ ಆಡಿಸಿರಿ. ಏನು ನಿಮ್ಗೆ ಅದೇನು ತೊಂದರೆ ಏನಿಲ್ಲ, ಎಲ್ಲ ಥರ ಒಟ್ರಿಗೆ ಟೈಮ್ ಕೊಟ್ರಿ, ಎಲ್ಲ ಥರ ಅನುಕೂಲ ಮಾಡಿರಿ. ನೀವು ನಮ್ಮ ಕೊಣ್ಣೂರು ಗಾಡಿ ವತಿಯಿಂದ ಮತ್ತು ಎಲ್ಲ ಬಂದಂಥ ಮಂದಿಗಳೇ ಮಂದಿ ವತಿಯಿಂದನೂ ನಿಮ್ಗೆ ಈ ಕಮಿಟಿ ಹಿರಿಯರಿಗೆ ಮತ್ತು ಪಾಪ ನಡೆಸಿದಂಥ ಎಲ್ಲ ಅವ್ರಿಗೆ ಹಿರಿಯರಿಗೂ ಅವ್ರಿಗೆ ನಮಸ್ಕಾರ ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ.
ಹಲೋ, ಎರಡು ದಿನಗಳ ಕಾಲ ಸತತವಾಗಿ ಬಹಳ ಅಂತ ಪ್ರೇಕ್ಷಕರಿಗೂ ತುಂಬು ಹೃದಯದ ಧನ್ಯವಾದಗಳು.
ಪ್ರಥಮ ಬಹುಮಾನ ಎಚ್ ಎಫ್ ಡಿಲಕ್ಸ್ ಬೈಕ್ ಇದೆ. ಇದನ್ನು ಕೊಡಮಾಡಿದಂತ ದಾನಿಗಳು ಶಿವಪ್ಪ ಜೀರ್ಗಳು ಹಾಗೂ ಸಿದ್ದಾರೂಢ ಕಟ್ಟಿಕಾರ್. ದ್ವಿತೀಯ ಬಹುಮಾನ ಮೂವತ್ತು ಸಾವಿರ ರೂಪಾಯಿ. ಇದನ್ನು ಕೊಡಮಾಡಿದಂತ ದಾನಿಗಳು ತಿಮ್ಮಣ್ಣ ಚಿಗದಾನಿ, ಯಂಕಪ್ಪ ಹಳ್ಳಿಮಟ್ಟಿ. ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ ಈರಣ್ಣ ವೆಂಕಪ್ಪ ಕುಬ್ಕಡ್ಡಿ. ಹತ್ತು ಸಾವಿರ ರೂಪಾಯಿ ಹನುಮಂತ ಸಂಗಪ್ಪ ಮಿರ್ಜಿ. ಪಂಚಮ ಬಹುಮಾನ ಐದು ಸಾವಿರ ರೂಪಾಯಿ ವೆಂಕಪ್ಪ ರಾಮಪ್ಪ ಮಲ್ಲ ಮಲ್ಲಕ್ಕಿ. ಈ ಎಲ್ಲ ದಾನಿಗಳಿಗೂ ಆ ದೇವರು ಅವರು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ ಕಮಿಟಿಯಿಂದ ಕೇಳ್ಕೊಳ್ತೇನೆ. ಹಾಗೆ ಎರಡು ದಿನಗಳ ಕಾಲ ಅನ್ನ ಪ್ರಸಾದವನ್ನು ಮಾಡಿರ್ತಕ್ಕಂಥ ಪ್ರವೀಣ್ ವೆಂಕಪ್ಪ ಅರಕೇರಿ, ಬಿಂಸಿ ಜಮ್ಗಿ, ಸದಾಪ್ಪ ಹುದ್ದಾರ್ ಇವ್ರಿಗೂ ಕೂಡ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇನೆ. ಚಪ್ಪಾಳಿ ಹೊಡ್ರಿ, ಅವ್ರಿಗೂ ಅಟ ಉತ್ಸಾಹ ಬಲ್ರಿ. ಮತ್ ಮುಂದಿನ ಕಣದಾಗ ಇದಕ್ಕಿಂತ ಜಾಸ್ತಿ ಆಡೋಂಗ ಆಗ್ರಿ ಅವ್ರು.
ಇಡ್ರಿ ನೀವು ನಾವು ರೊಕ್ಕ ಕೊಡ್ತೇವೆ ನಾವು ಏನು ಅಂದಿರಂಗಿಲ್ಲ. ಮತ್ತು ಇಟ್ಟು ಐವತ್ತು ಸಾವಿರ ಗಂಟೆ ದುಡ್ಡು ಕೊಟ್ಟು ಪಾಪ ಅವರು ಕೊಡ್ತಾರ, ಅವ್ರಿಗೆ ಕಷ್ಟ ಆಗಿರ್ತೈತೆ. ಒಂದು ಯಾರಿಗೂ ಒಂದು ಹತ್ತು ರೂಪಾಯಿ ಬರ್ಬೇಕಾದ್ರೆ ದುಡ್ದಾಗ ಬಂದಿರ್ತೈತೆ, ಹಂಗೆ ಬಂದಿನ. ಅದಕ್ಕೆ ನಮ್ಮ ಬಬಲಾದಿ ಮುತ್ತ ಅವ್ರಿಗೆ ಯಾವತ್ತು ಇಂಥ ಕೊಡುವಂಥ ಶಕ್ತಿ ಕೊಡಲಿ, ಅವ್ರನ್ನ ಹಾದ್ಯಾಗ ಆಗಲಿ, ದಂಧೆದೊಳಗಾಗಲಿ, ಮಾಡೋದು ಕೆಲಸದೊಳಗಾಗಲಿ, ನಮ್ಮ ಬಬಲಾದಿ ಮುತ್ತೆ ಅವ್ರನ್ನ ನಾವು ಕರ್ಸಿದ ಮತ್ತೆ ಅವ್ರನ್ನ ಚಲೋ ತಾವು ನೋಡ್ಕೊಳಿಪ್ಪ ಅಂತೇಳಿ, ಮತ್ತು ಬಂದಂಥವ್ರಿಗೂ ಎಲ್ಲ ದೇವ್ರ ಚಲೋ ತಂಗ ಇಲ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಇಲ್ಲಿಗೆ ಈ ಕಾರ್ಯಕ್ರಮ ಸ್ಪರ್ಧೆ.
ಕರಿ ಹತ್ ಬಾ ನನಗ ರಾಜಣ್ಣ, ಹತ್ ಬಾ, ಗಾಡಿ ಹತ್ ಬಾ.
ರಾಜಾನ ಹತ್ ಹತ್ತ.
ನಿಂದ್ರ ನಿಂದ್ರ.
ಕಟ್ ಕಟ್.
ಇದು ಏಳನೇದು ರೀ. ಯಾ ಬಬಲಾದಿ ಮತ್ತೆ ಆಶೀರ್ವಾದ ರೀ ನಮ್ಮ ಕರ್ಸಿ ಮತ್ತೆ ಮತ್ತೆಲ್ಲ ನಿಮ್ಮ ದೊಡ್ಡ ದೊಡ್ಡ ಹಿರಿಯರ ಆಶೀರ್ವಾದ ರೀ.
ಹತ್ತು.
ನಿಮ್ ಫೋನ್ಯಾಗ ಇರ್ತಾವ ರಗಡ್ ಇನ್ಸ್ಟಾದಾಗ ನಿಮ್ಮನ್ನ ಗಳತನ ಇಲ್ಲ.
ಚಾಲು ಮಾಡ.
ಏ ಬೈಕ್ ಕೊಟ್ಟ ಮೈಲಿ.
ಹಾಂ,
ಅವ್ರಿಗೆ ಯಾವ
ಯಾವ್ರಿ?
ಅವ್ರಿಗೆ ಗಾಡಿ ಹತ್ತಿದಾರ.
ಅವರ ಗೆದ್ದಾರ.
ಅಲ್ಲಿ ಗೆದ್ದಾರ ಆತ್ರಿ. ಯಾವ ಊರಾರ ಅಂತಾರ ಅವ್ರಿಗೆ ಹೆಸರು?
ಕೊಣ್ಣೂರು ಕುಬೋಟ, ಕೊಣ್ಣೂರು ಕುಬೋಟ ಡ್ರೈವರ್ ರಾಜು ಕೊಣ್ಣೂರು.
ಕೊಣ್ಣೂರ. ಬೈಕ್ ತಗೊಂಡ್ ಹೋಗಂಗ ಮೇಲೆ ರೊಕ್ಕ ರೊಕ್ಕ ತಗೊಂಡ್ ಬರ್ರಿ. ಇದು ಬಹುಮಾನ ಇದೆ
ಹಾಂ,
ರೊಕ್ಕ ತಗೊಂಡ್ ಬಳಸ್ತಾರ.
ಚಾಲು ಮಾಡ್ಲಾ?
ಕೊಣ್ಣೂರು ಇಲ್ಲೇ ಜಮಖಂಡಿತ ಕೊಣ್ಣೂರು ರೀ.
ಹಾಂ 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 ಹಾಂ, ಚಾಲು ಮಾಡ್ಲಾ?
ಜಮಖಂಡಿತ ಕೊಣ್ಣೂರು. ಕೊಣ್ಣೂರು ಪ್ರಸಿದ್ಧ ದೇವ್ರ ದೇವ್ರ.